ಸ್ವರ್ಗಾಧಿಪನಿಗೆ ಸಮನಾರು, ಬಲ ಸ್ವರ್ಗಾಧಿಪನಿಗೆ ಸಮನಾರು, ಬಲ ಸ್ವರ್ಗಾಧಿಪನಿಗೆ ಸಮನಾರು. ವಜ್ರಾಯುಧದಲ್ಲಿ ಯುದ್ಧಕ್ಕೆ ನಿಂತರೆ ನಿರ್ಜರ ಸುರರು ಸಮನಿ ಅರಮಗೆ. ವಜ್ರಾಯುಧದಲ್ಲಿ ಯುದ್ಧಕ್ಕೆ ನಿಂತರೆ ನಿರ್ಜರ ಸುರರು ಸಮನಿ ಅರಮನೆ. ನಿರ್ಜರ ಶೀಘ್ರದಿ ಸೆಣಸುತ್ತ, ನಿಗ್ರಹಿತ ಸುರರ ಶೀಘ್ರದಿ ಸೆಣಸುತ್ತ ಮೂರ್ ಜಗದಲ್ಲಿ ಜಯ ವರ್ತಿಸಿ ಮೆರವೆ, ಮೂರ್ ಜಗದಲ್ಲಿ ಜಯ ವರ್ತಿಸಿ ಮೆರವೆ. ಸ್ವರ್ಗಾಧಿಪನಿಗೆ ಸಮನಾರು, ಬಲ ಸ್ವರ್ಗಾಧಿಪನಿಗೆ ಸಮನಾರು, ಬಲ ಸ್ವರ್ಗಾಧಿಪನಿಗೆ ಸಮನಾರು. ದೈತ್ಯ ಗುರು ಶುಕ್ರಾಚಾರ್ಯರ ಆಟ ಟೋಪ ಅತಿಯಾದಂತೆ ಕಾಣುತ್ತಿದೆ. ನನ್ನ ಎಲ್ಲಾ ಕೆಲಸಗಳಿಗೆ ಭಂಗ ತರುವುದೇ ಅವರ ಕೆಲಸವೆಂದು ತೋರುತ್ತಿದೆ. ಇವರ ಆಟ ಹೀಗೆ ಮುಂದುವರೆದರೆ ಅವರಿಗೆ ತಕ್ಕ ಶಾಸ್ತಿ ಮಾಡುತ್ತೇನೆ.
ಜಯ ಜಯ ಲೋಕಾವನ ಪಾವನ ಚರಣ ಕರುಣಾಭರಣ, ಜಯ ಜಯ ಲೋಕಾವನ. ಪನ್ನಗ ಶಯನ ದುರಿತ ನಿವಾರಣ, ಪನ್ನಗ ಶಯನ ದುರಿತ ನಿವಾರಣ, ಭವಭಯಹರಣ ವಾರಿಧಿ ಶಯನ, ಭವಭಯಹರಣ ವಾರಿಧಿ ಶಯನ, ಭಕುತರ ಸಲಹೋ ಜಗದದಿ ಕಾರಣ, ಭಕುತರ ಸಲಹೋ ಜಗದದಿ ಕಾರಣ, ಭಕುತರ ಸಲಹೋ ಜಗದದಿ ಕಾರಣ, ನಿರುತವು ನಿನ್ನನು ಭಜಿಸುವೆ ದೇವಾ, ನಿರುತವು ನಿನ್ನನು ಭಜಿಸುವೆ ದೇವಾ, ಜಯ ಜಯ ಲೋಕಾವನ ಪಾವನ ಚರಣ ಕರುಣಾಭರಣ, ಜಯ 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 ಲೋಕಾವನ.
ನಾರಾಯಣ ನಾರಾಯಣ.
ನಾರದ ಮಹರ್ಷಿಗಳಿಗೆ ವಂದಿಸುವೆನು.
ನಿನಗೆ ಮಂಗಳವಾಗಲಿ. ಏನು ದೇವರಾಜ, ಎಲ್ಲಿಗೆ ಬಂತು ಆ ರಕ್ಕಸರ ದಮನ ಕಾರ್ಯ?
ಅಮರತ್ವವನ್ನು ಪಡೆಯಲು ತಪಸ್ಸಿಗೆ ಕುಳಿತ ಕರಂಬನನ್ನು ಏನು ಮಾಡಿದೆನೆಂದು ತಮಗೆ ತಿಳಿಯದೆ?
ಏನು ಮಾಡಿದೆ?
ಮೊಸಳೆಯ ರೂಪವನ್ನು ಧರಿಸಿ ಈ ವಜ್ರಾಯುಧದಿಂದ ವಧಿಸಿಬಿಟ್ಟೆನಲ್ಲ.
ಆಹಾ, ಸಾರ್ಥಕವಾಯಿತು, ಸಾರ್ಥಕವಾಯಿತು. ಆದರೆ ಅವನ ಸಹೋದರ ರಂಭನು ನಿನ್ನ ಮೇಲೆ ಸೇಡು ತೀರಿಸಿಕೊಳ್ಳಲು ಪಣ ತೊಟ್ಟು ಪ್ರಬಲವಾದ ವರಗಳನ್ನು ಪಡೆಯಲು ಮುಂದಾದನಲ್ಲ.
ಯಕ್ಷಕನ್ಯೆಯನ್ನು ಅವಳ ತಪೋಭಂಗ ಮಾಡಲು ಕಳುಹಿಸಿರುವನಲ್ಲ.
ರಮ್ಮನು ಅವಳನ್ನೇ ವರಿಸಲು ಮುಂದಾದನಲ್ಲ.
ಆದರೆ ನಾನು ಅವಳನ್ನು ಮಹಿಷಿ ರೂಪಿಗೆ ಬದಲಾಯಿಸಿದೆನಲ್ಲ.
ಅವರ ಗುರು ಶುಕ್ರಾಚಾರ್ಯರು ತಮ್ಮ ತಪಶಕ್ತಿಯಿಂದ ಅವಳನ್ನು ಸುಂದರಿಯಾಗಿ ಕಾಣುವಂತೆ ಮಾಡಿ ಅವರಿಬ್ಬರಿಗೂ ವಿವಾಹ ಮಾಡಿಸಿದ್ರಲ್ಲ.
ಮಾಡಲಿ ಬಿಡಿ ಪೂಜ್ಯರೇ, ಅವರ ವಂಶವನ್ನ ನಿರ್ಮೂಲನೆ ಮಾಡಬಲ್ಲ ಶೌರ್ಯ ಬಲಗಳು ನಮ್ಮಲ್ಲೂ ಇವೆಯಲ್ಲ.
ಅಯ್ಯೋ ಅವಿವೇಕಿ, ಅವಿವೇಕಿ ಇಂದ್ರ, ಈ ನಿನ್ನ ದುಡುಕುತನದಿಂದಲೇ ಆ ದಾನವರಿಗೆ ಕಿಚ್ಚು ಹೆಚ್ಚಾಗಿ ಹೋಗುತ್ತಿರುವುದು.
ಎಚ್ಚಲಿ ಪೂಜ್ಯರೇ, ಎಚ್ಚಲಿ. ಆದ್ದರಿಂದ ನನಗಾವ ಭಯವೂ ಇಲ್ಲ. ಎಂತಹ ಕೆಚ್ಚಲೆಯ ಕಲಿಯೇ ಬಂದರು ಈ ವಜ್ರಾಯುಧದ ಕಿಚ್ಚಿಗೆ ಸಿಕ್ಕಿ ನೆತ್ತರು ಕಾರಿ ಸಾಯುವುದಂತೂ ಖಂಡಿತ. ಕರಂಬನ ಗತಿ ಏನಾಯಿತೋ ಆ ರಂಬನಿಗೂ ಅದೇ ಗತಿ. ನೋಡುತ್ತೀರಿ ಪೂಜ್ಯರೇ.
ಅಯ್ಯೋ ಮರುಳೇ ಕೇಳು, ಆ ರಂಭನು ಎಂತಹವರಿಗೂ ಅಸಾಧ್ಯವಾದ ನಾಗಲೋಕಕ್ಕೆ ಹೋಗಿ ನಾಗರಾಣಿಯಿಂದ ಅತ್ಯಮೂಲ್ಯವಾದ ಸಂತಾನ ಫಲವನ್ನು ತಂದು ತನ್ನ ಹೆಂಡತಿಗೆ ಕೊಟ್ಟಿದ್ದಾನೆ. ಅವಳು ಈಗಾಗಲೇ ಗರ್ಭವತಿ. ಅವಳ ಉದರದಲ್ಲಿ ಜನಿಸುವ ವೀರನು ತ್ರಿಲೋಕ ಶೂರನಾಗಿ ಮೆರೆಯಲಿದ್ದಾನೆ. ಅಷ್ಟೇ ಏಕೆ, ಹದಿನಾಲ್ಕು ಲೋಕಗಳನ್ನೇ ತಲ್ಲಣಗೊಳಿಸುವ, ಹರಿಹರ ಬ್ರಹ್ಮನನ್ನೇ ಗಡಗಡನೆ ನಡುಗಿಸುವ ಧೀರ ಪುತ್ರನನ್ನು ಪಡೆಯಲಿದ್ದಾಳೆ. ಅವನ ಮುಂದೆ ನೀನು ಒಂದು ಕ್ಷಣವೂ ನಿಲ್ಲಲಾರೆ.
ಏನು ಪೂಜ್ಯರೇ, ಆ ಈ ಸ್ವರ್ಗಾಧಿಪನ ಬಗ್ಗೆ ಬಹು ಅಸಡ್ಡೆಯಾಗಿ ಮಾತನಾಡುತ್ತಿರುವುದು. ಈ ಇಂದ್ರನನ್ನು ಸಾಮಾನ್ಯನೆಂದುಕೊಂಡಿರಾ? ನೋಡುತ್ತೀರಿ ಪೂಜ್ಯರೇ, ನೋಡುತ್ತೀರಿ. ಆ ರಂಬನ ಗತಿ ಹಾಗೂ ಉದಿಸಲಿರುವ ಅವನ ಪುತ್ರನ ಗತಿಯನ್ನು ಏನಾಗುವುದೆಂಬುದನ್ನು ನೋಡುತ್ತೀರಿ ಪೂಜ್ಯರೇ.